ಗಡಿಗೆ. ಊರಿಂದ ಸಾವತ್ತ ನಡಿಗೆ ಹುಟ್ಟಿತ್ತು ಮನೆಗೊಂದು ಬೂದಿಯ ಗಡಿಗೆ.
ರವೀಂದ್ರ ಕಲಾಕ್ಷೇತ್ರದಲ್ಲಿ sanchari vijay ಅವರ ಪಾರ್ಥಿವ ಶರೀರವನ್ನ ಇರಿಸಲಾಗಿರುವಂಥದ್ದು. ಅಂತಿಮ ದರ್ಶನಕ್ಕೋಸ್ಕರ ಎಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ವ್ಯವಸ್ಥೆ ಆದ ನಂತರ ಈಗ ಆಲ್ರೆಡಿ sanchari vijay ಅವರ ಪಾರ್ಥಿವ ಶರೀರವನ್ನ ತಂದು ಇರಿಸಲಾಗಿದೆ. ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗಿರುವಂಥದ್ದು. ಸಿನಿರಂಗದ ಗಣ್ಯರೆಲ್ಲರೂ ಕೂಡ ದರ್ಶನವನ್ನ ಪಡೀಲಿದ್ದಾರೆ. ಈಗ ಆಲ್ರೆಡಿ ಅಲ್ಲಿ ಸಾಕಷ್ಟು ಜನ ಬಂದಿದ್ದಾರೆ. ಎಲ್ಲರೂ ಕೂಡ ಮಾಸ್ಕ್ ಅನ್ನ ಧರಿಸ್ಕೊಂಡು ಅಂತಿಮ ದರ್ಶನವನ್ನ ಪಡೆದುಕೊಳ್ಳಿ ಅಂತಲೂ ಕೂಡ ಅಲ್ಲಿ ಮನವಿಯನ್ನ ಮಾಡಿಕೊಳ್ಳಲಾಗ್ತಾ ಇರುವಂಥದ್ದು. ಅಂಗಾಂಗಗಳೆಲ್ಲವನ್ನು ಕೂಡ ದಾನ ಮಾಡಿ ಆದ ನಂತರ ಈಗ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಡ್ಲಾಗಿದೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ನೀನಾಸಂ ಸತೀಶ್ ಅವರು ಸೇರಿದಂತೆ ಅವರ ಸ್ನೇಹಿತರೆಲ್ಲರೂ ಕೂಡ ಇದ್ದಾರೆ, ಅವರ ಕುಟುಂಬ ವರ್ಗದವರು ಇರುವಂಥದ್ದು. ಇಲ್ಲಿ 2 ಗಂಟೆಗಳ ಕಾಲ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. 10 ಗಂಟೆಯ ನಂತರ ಅವರ ಹುಟ್ಟೂರು ಕಡೂರು, ಅಂದ್ರೆ ಕಡೂರಿನ ಪಂಚನಹಳ್ಳಿಗೆ ಕೊಂಡೊಯ್ಯಲಾಗುತ್ತೆ. ಅದಾದ್ಮೇಲೆ ಅಲ್ಲಿ ಅಂತ್ಯಕ್ರಿಯೆಯನ್ನ ಮಾಡಲಾಗುವಂಥದ್ದು. ಅವರ ಸ್ನೇಹಿತರ ತೋಟದಲ್ಲಿ ಅಂತ್ಯಕ್ರಿಯೆಯನ್ನ ಮಾಡಲಾಗುತ್ತೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಲಿಂಗಾಯತ ಸಂಪ್ರದಾಯದಂತೆ ಅಂತ್ಯಕ್ರಿಯೆಯನ್ನ ನೆರವೇರಿಸಲಾಗುತ್ತೆ. sanchari vijay ಅವರ ಸಾರ್ಥಕತೆ ಕೊನೆಯ ಸಂದರ್ಭದಲ್ಲೂ ಕೂಡ ಅವರ ಕುಟುಂಬದವರ ಗಟ್ಟಿ ನಿರ್ಧಾರದಿಂದ ಆಗಿರುವಂಥದ್ದು. sanchari vijay ಅವರ ಸಂಚಾರ ನಿಂತಿಲ್ಲ, ಯಾಕೆಂದ್ರೆ ಅವರ ಅಂಗಾಂಗಗಳು ಇನ್ನೂ ಕೂಡ ಜೀವವನ್ನು ಪಡೆದುಕೊಂಡಿರುವಂಥ ಹಿನ್ನೆಲೆಯಲ್ಲಿ ಅವರ ಸಂಚಾರ ನಿಂತಿಲ್ಲ sanchari vijay ಅವರದ್ದು. sanchari vijay ಅವರಿಗೆ ಆಕ್ಸಿಡೆಂಟ್ ಆದ ನಂತರ ಬ್ರೈನ್ ಡೆಡ್ ಆಯಿತು. ಅವರನ್ನ ಉಳಿಸಿಕೊಳ್ಳುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಪಡಲಾಯಿತು. ಅಂತಿಮವಾಗಿ ಆಗೋದೇ ಇಲ್ಲ ಇವರನ್ನ ಬದುಕಿಸ್ಕೊಳ್ಳಿಕ್ಕೆ ಅಂತ ಗೊತ್ತಾದ ನಂತರ ಅವರ ಕುಟುಂಬದವರು ಈ ಒಂದು ಗಟ್ಟಿ ನಿರ್ಧಾರವನ್ನ ಮಾಡಿದ್ರು. ರಾಷ್ಟ್ರ ಪ್ರಶಸ್ತಿ ವಿಜೇತ sanchari vijay ಅವರು ಬಹುಬೇಗ ಇಹಲೋಕವನ್ನ ತ್ಯಜಿಸಿರುವಂಥದ್ದು. ಇವತ್ತು ಅವರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ನಿನ್ನೆ ರಾತ್ರಿ 3:30 ಸುಮಾರಿಗೆ, ಅಂದ್ರೆ ಒಂದು ಸಾವನ್ನ ಯಾವ ರೀತಿಯ ಘೋಷಣೆ ಮಾಡ್ತಾರೆ ಅಂದ್ರೆ ಅವರ ಉಸಿರು ನಿಲ್ಲುವವರೆಗೂ ಅದನ್ನ ಘೋಷಣೆ ಮಾಡೋದಿಲ್ಲ. ಬ್ರೈನ್ ಡೆಡ್ ಆಗಿತ್ತು sanchari vijay ಅವರದ್ದು. ಆದ್ರೆ ಉಸಿರಾಟ ಮತ್ತು ಒಂದ್ ಕಡೆ ಎದೆ ಬಡಿತ ಎಲ್ಲವೂ ಕೂಡ ಇದ್ದಿದ್ದಂಥ ಹಿನ್ನೆಲೆಯಲ್ಲಿ ಅವರ ಸಾವನ್ನ ಡಿಕ್ಲೇರ್ ಮಾಡಿರಲಿಲ್ಲ ಅಧಿಕೃತವಾಗಿ. ನಂತರ ಅವರ ಅಂಗಾಂಗಗಳನ್ನ ಕಸಿ ಮಾಡುವಂಥ ಸಂದರ್ಭದಲ್ಲಿ ಒಂದೊಂದೇ ಪಾರ್ಟ್ಸನ್ನು ತೆಗೆದಾದ ನಂತರ ಹೃದಯ ಬಡಿತ ಕೂಡ ನಿಲ್ಲುತ್ತೆ. ಸೊ ಅದಾದ್ಮೇಲೆ ಅವರ ಸಾವನ್ನ ಅಧಿಕೃತವಾಗಿ ಘೋಷಣೆ ಮಾಡಿದ್ದು. ಯಾವುದೇ ಸಾವಾದರೂ ಕೂಡ ಅಷ್ಟೆ, ಅವರ ಎದೆ ಬಡಿತ ನಿಂತಿಲ್ಲ, ಉಸಿರು ನಿಂತಿಲ್ಲ ಅನ್ನುವವರೆಗೂ ಕೂಡ ಸಾವನ್ನ ಘೋಷಣೆ ಮಾಡೋದಿಲ್ಲ. ನಿಮಗೆ ತೋರಿಸ್ತಾ ಇದ್ವಿ sanchari vijay ಅವರ ಅಂತಿಮ ಕ್ಷಣಗಳು ಅದು. ಅವರ ಒಂದು ಪಾರ್ಥಿವ ಶರೀರವನ್ನ ಈಗ ಆಲ್ರೆಡಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸಿದ್ಧತೆಯನ್ನ, ಅದರ ವ್ಯವಸ್ಥೆಯನ್ನ ಸರ್ಕಾರ ಮಾಡಿತ್ತು. ಈಗ ಅಂತಿಮ ದರ್ಶನವನ್ನ ಪಡಿತಾ ಇದ್ದಾರೆ ಅವರ ಕುಟುಂಬದವರು ಮತ್ತೆ ಸಿನಿಮಾ ರಂಗದ ಅವರ ಸ್ನೇಹಿತರು, ಹಾಗೆ sanchari vijay ಅವರ ಅಭಿಮಾನಿ.
ಏ ಕ್ಯಾಮ್ರಾ ನಾಗಪ್ಪ, ಕ್ಯಾಮ್ರಾ ಡೌನು. ಏ ನಾಗಪ್ಪ, ಕ್ಯಾಮ್ರಾ ಹಾಕೋನು. ಏ ನಾಗಪ್ಪ ರೀ, ನಾಗಪ್ಪ, ನಾವು ಇಲ್ಲಿ ಹಾಕೊಂಡಿರೋದು ಏನಕ್ಕೆ? ವಿನೋದ್ ತಗೊಂಡು ವಿನೋದ್ ಏನಂದ್ರೆ ಸ್ವಲ್ಪ ಎಕ್ಸ್ಚೇಂಜ್ ಆಗಿದೆ, L2 ತಗೊಳ್ಳಿ ಅಂದರು, ಅದಕ್ಕೆ L2. ಹಾಂ ಹಾಂ ಓಕೆ ವಿನೋದ್, ಹಾಂ L2 ತಗೊಳ್ಳಿ.
ಹುಟ್ಟಿನ ಊರಿಂದ ಸಾವತ್ತ ನಡಿಗೆ, ಹುಟ್ಟಿತ್ತು ಮನೆಗೊಂದು ಬೂದಿಯ ಗಡಿಗೆ.
ಮನುಷ್ಯತ್ವವನ್ನ ಹೊಂದಿದ್ದಂಥ, ವಿನಯವನ್ನ ಧರಿಸಿದ್ದಂಥ ಪ್ರತಿಭಾವಂತ sanchari vijay ಅವರು ಸಾವಿನಲ್ಲೂ ಕೂಡ ಹಲವರ ಜೀವವನ್ನ ಬೆಳಗಿದ್ದಾರೆ. sanchari vijay ಅವರ ಸ್ವಗ್ರಾಮ ಪಂಚನಹಳ್ಳಿಯಲ್ಲಿ ಇಂದು ವಿಜಯ್ ಅವರ ಅಂತ್ಯಕ್ರಿಯೆ ನಡೆಯಲಿರುವಂಥದ್ದು. ಅವರ ಅಂಗಾಂಗಗಳನ್ನ ಈಗ ಆಲ್ರೆಡಿ ದಾನವನ್ನ ಮಾಡಲಾಗಿದೆ. ಅಣ್ಣನ ಅಂಗಾಂಗ ಸಮಾಜಕ್ಕೆ ಅರ್ಪಣೆ ಅಂತ ಅವರ ಸಹೋದರ ಸಿದ್ದೇಶ್ ಅವರು ಹೇಳಿದ್ರು. ನಿಮಗೆ ತೋರಿಸ್ತಾ ಇದ್ವಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನ ಪಡೆದುಕೊಳ್ತಾ ಇದ್ದಾರೆ ಸ್ನೇಹಿತರು, ಅಭಿಮಾನಿಗಳು, ಅವರ ಕುಟುಂಬದವರು ಎಲ್ಲರೂ ಕೂಡ.
ನಿಮಗೆ ತೋರಿಸ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ಸರ್ಕಾರ ವ್ಯವಸ್ಥೆಯನ್ನ ಮಾಡಿದೆ. ಇನ್ನು ಹುಟ್ಟೂರಿಗೆ ಕೆಲವೇ ಹೊತ್ತಲ್ಲಿ, ಅಂದ್ರೆ 10 ಗಂಟೆಯ ನಂತರ ಅವರ ಹುಟ್ಟೂರು ಪಂಚನಹಳ್ಳಿಗೆ ಪಾರ್ಥಿವ ಶರೀರವನ್ನ ಕೊಂಡೊಯ್ಯಲಾಗುತ್ತೆ. ಮತ್ತಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀವಿ.